ನಾಗಣ ನೋಡಿ ತಲೆ ಹೆಂಗೆ ಶನಿ ಮಾಡ್ಯಾವಿ.
ಮರಿಗೆ ಹೇಳ್ತಾರೆ ಕುಂಕುಮ ಬೆಳೆ ಇಪ್ಪತ್ತು ಸಾವಿರ
ಏ ಏನು ರೇಟ್ ಇದಾವ ಇವು ಸಿದ್ದಣ್ಣ?
ಕೇಳ್ರಿ ಸಾಹೇಬ್ರೆ. ಹದಿನೈದು ಹದಿನಾರು ಸಾವಿರ ಹೇಳಕತ್ತೀವ್ರಿ.
ಹದಿನೈದು ಹದಿನಾರು ಸಾವಿರ.
ಹದಿನಾಲ್ಕೂವರೆ ಹದಿನೈದು ಸಾವಿರ ಬಂದ್ರೆ ಕೊಡ್ತೇವೆ.
ಹದಿನಾಲ್ಕೂವರೆ ಹದಿನೈದು ಸಾವಿರ ಬಂದರೆ ಬಿಡೋದು. ಮಟನ್ ಎಷ್ಟು ಬರ್ತಾವೆ ಇವು? ಮಟನ್ ಎಷ್ಟು ಬರ್ತಾವೆ?
ಇವು ಒಂದು ಇಪ್ಪತ್ತು ಕೆ ಜಿ, ಇಪ್ಪತ್ತೊಂದು ಕೆ ಜಿ, ಇಪ್ಪತ್ತೆರಡು ಕೆ ಜಿ ಹಿಂಗಾದವ್ರಿ.
ಹ್ಞೂ
ಹ್ಞೂ
ಹೆಂಗೆ ನಾಗಣದ ಇದು ಪಾಸಿಂಗ್ ಆಗಿದೆ, ಗಾಡಿ ಪಾಸಿಂಗ್ ಆಗಿದೆ?
ಹಾಂ, ಗಾಡಿ ಪಾಸಿಂಗ್ ಆಗೈತ್ರಿ ಅವ್ರದ್ದು.
ಹೌದಾ?
ಹಾಂ, ಫ್ರೆಶ್ ಆಗೈತ್ರಿ ಅದ, ಫ್ರೆಶ್ ಆಗೈತಿ.
ನೋಡ್ರಿ ಇಲ್ಲ ಫ್ರೆಶ್ ಆಗೈತಿ.
ಮೊನ್ನೆ ಎಫ್ ಸಿ ಆಗೈತ್ರಿ ಅದು.
ಹೌದು, ಮೊನ್ನೆ ಎಫ್ ಸಿ ಚೇಂಜ್ ಮಾಡಾರ ನೋಡ್ರಿ.
ಹಾಂ, ಮೊನ್ನೆ ಎಫ್ ಸಿ ಚೇಂಜ್ ಮಾಡಿದಾರ.
ಬರ್ತೀನಿ ಆಮೇಲೆ. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಗ್ತದೆ. ಬೆಳಗ್ಗೆ ನಿಮಗೆ ಆರು ಆರೂವರೆಯಿಂದ ಮಾರ್ಕೆಟ್ ಸ್ಟಾರ್ಟ್ ಆಗ್ತಿದೆ. ನಮ್ಮ ಸೈಡ್ ಎಲ್ಲ ಮಾರ್ಕೆಟ್ ಆರು ಆರೂವರೆಗೆ ಸ್ಟಾರ್ಟ್ ಆಗೋದು ಬೆಳಗ್ಗೆ. ಹಾವೇರಿದೊಂದೇ ಬುಧವಾರ ಆಯ್ತಲ್ಲ, ಸಾಯಂಕಾಲ ಐದು ಗಂಟೆ ಸ್ಟಾರ್ಟ್ ಆಗಿ ಅದನ್ನು ಒಂದು ದಿವಸ ರಾತ್ರಿ ಎಲ್ಲ ಇರ್ತೈತಿ ಮತ್ತು ಬೆಳಗ್ಗೆನೇ ಇರ್ತೈತಿ ಹಾವೇರಿ. ಇದೊಂದು ಭಾರಿ ಐತೆ ನೋಡ್ರಿ ಮರಿ. ಎಷ್ಟಣ್ಣ ರೇಟ್ ಇದೆ? ಕಡ್ಡಿ ನೋಡ್ರಿ ಹೆಂಗದಾವ ಇದು. ಪುನೀತ ಎಷ್ಟಿದೆ ನಾಲ್ಕಲ್ಲಿ ರೇಟ್?
ಅಣ್ಣ ಮೂವತ್ತೈದು ಹೇಳ್ತೀರಣ್ಣ.
ಮೂವತ್ತೈದು. ಭಾರಿ ಐತೆ ನೋಡ್ರಿ, ಕುಮ್ ಗಿಮ್ ಭಾರಿ ಇದಾವೆ. ಮೂವತ್ತೈದು ಸಾವಿರ. ಇಲ್ಲೊಂದು ಭಾರಿ ಐತೆ ನೋಡ್ರಿ. ಎಂಟಲ್ಲ ಏನ್ರಿ ಇದು?
ದೊಡ್ಡ ಕಳ್ಳು ಬಳ್ಳಿ ಒಂದು
ಭಾರಿ ಸೈಜ್ ಐತೆ ನೋಡ್ರಿ. ಎಷ್ಟು ರೇಟ್ ರೀ ಇದು? ರೇಟ್ ಎಷ್ಟು ರೀ?
ಎಷ್ಟೇ? ಇಪ್ಪತ್ತೈದು ಇಪ್ಪತ್ತೈದು.
ರೇಟ್ ಎಷ್ಟು? ಎಪ್ಪತ್ತೈದು. ಯಾವ ಊರ್ದು?
ಕೊಂಡಜ್ಜಿ ಕೊಂಡಜ್ಜಿ ಕೊಂಡಜ್ಜಿ.
ಹಾಂ, ಕೊಂಡಜಿ ಬಂದಾರೆ. ಎಪ್ಪತ್ತೈದು ಸಾವಿರ ರೂಪಾಯಿ. ಭಾರಿ ಎಪ್ಪತ್ತೈದು, ಸೆವೆಂಟಿ ಫೈವ್.
ದೊಡ್ಡ ಕಾರ್ಲಿ
ಎಷ್ಟು ವೈಟ್ ಇದು?
ಯಾವ್ದನ ವೈಟಾ ಅಣ್ಣ? ಇಪ್ಪತ್ತೆಂಟುವರೆ ಹೇಳಿ.
ಇಪ್ಪತ್ತೆಂಟು. ಹ್ಞೂ, ಲೈವ್ ವೇಟ್ ಒಳಗೆ ಒಂದು forty forty five K G ಐತೆ ನೋಡ್ರಿ.
ಇದು ಅಣ್ಣ ಏ ಬೈರಣ್ಣ ಇದೆಷ್ಟು?
ಅಣ್ಣ ಸೇಮ್ ರೇಟ್ ಅಣ್ಣ.
ಸೇಮ್ ಇಪ್ಪತ್ತೆಂಟು. ಇದು ಭಾಳ ಚೆನ್ನಾಗಿದೆ ನೋಡಿ, ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗೈತೆ, ಸಾಕರಿಗೆ ಭಾಳ ಚೆನ್ನಾಗೈತೆ. ಇದು
ಅಣ್ಣ ಇಪ್ಪತ್ನಾಲ್ಕು ಹೇಳಿ.
ಇಪ್ಪತ್ನಾಲ್ಕು ರೀ. ನಮಸ್ತೆ, ಆರಾಮಿದ್ರಿ? ನಿಮ್ದಾ? ಎಷ್ಟು ರೀ ರೇಟ್? ಎಷ್ಟು ರೀ? ಇಪ್ಪತ್ತೆಂಟು ಸಾವಿರ.
ಎರಡಲ್ಲ.
ಎರಡಲ್ಲಿ ಇಪ್ಪತ್ತೆಂಟು. ವ್ಯಾಪಾರ ಆಯ್ತು ಇವತ್ತು?
ವ್ಯಾಪಾರ ಮಂದಿ ಐತನ.
ಯಾಕ್ರಿ
ಯಾಕ ಅಮಾಸ್ಯೆ ಅಂದ ಬಂದಲ್ದ.
ಅಮಾಸೆ ಅಂತೇಳಿ ವ್ಯಾಪಾರ ತಂಡ ಐತೆ ಅಂತ ನೋಡ್ರಿ. ಓಕೆ ಪ್ರಶಾಂತ್, ಎಷ್ಟೇ ಜೋಡಿ? ಪ್ರಶಾಂತ್ ಒಂದು ಜೋಡಿ ಐತೆ ನೋಡ್ರಿ. ಜೋಡಿ ಎಷ್ಟು ಪ್ರಶಾಂತ್?
ಜೋಡಿ ಐವತ್ತು.
ಐವತ್ತು ಸಾವಿರ ರೂಪಾಯಿ. ಐವತ್ತು ಸಾವಿರ ರೂಪಾಯಿ ಒಳ್ಳೆ ರೇಟ್ ನೋಡ್ರಿ ಇದು. ಇವತ್ತಿನ ಬಜಾರಿಗೆ ಭಾರಿ ಒಳ್ಳೆ ರೇಟ್ ಪ್ರಶಾಂತ, ಭಾರಿ ಒಳ್ಳೆ ರೇಟ್. ಇವತ್ತು ಒಳ್ಳೆ ರೇಟ್ ಅಂದು ನೋಡಿ. ಹಾಂ, ಇಷ್ಟು ವರ್ಷ ವಿಡಿಯೋ ಮಾಡೋದೀನಿ, ಇವತ್ತು ಐತಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನೋಡ್ರಿ. ಒಳ್ಳೆ ರೇಟ್ ಹೇಳೋಣ, ಹೌದಿಲ್ಲ? ಒಳ್ಳೆ ರೇಟ್ ಹೇಳೋನಿಲ್ಲ
ಅವಾಗ ಒಳ್ಳೆ ರೇಟ್ ಹೇಳಲ್ಲ ಅಂದ
ಅಲ್ಲ, ಹೇಳ್ತೀವಿ ಬಿಡು ಪಾಪ, ಇಲ್ಲ ಅಂತಿಲ್ಲ. ಇವತ್ತು ಒಳ್ಳೆ ರೇಟ್ ಐತೆ, ಭಾರಿ ಒಳ್ಳೆ ರೇಟ್, ಅಂದರೆ ರೀಸನೇಬಲ್ ರೇಟ್ ಅದು. ಯಾಕೆ ಇವತ್ತು ರೀ ಅಮಾಸೆ ಅಂತ ಗಿರಾಕಿನೇ ಇಲ್ಲ ಅಂತ.
ತಮಾಷೆ ಅಣ್ಣ, ಗಿರಾಕಿನಲ್ಲ.
ಇದು ನಿಮ್ದನಾ? ಹಾಂ, ಇದು ಚೆನ್ನಾಗೈತೆ ಮರಿ. ಇದು ಎಷ್ಟಿದು?
ಅಣ್ಣ ಫೈನಲ್ ಒಂದು ಇಪ್ಪತ್ತೊಂದು ಹಾಕೈತೆ ಫೈನಲ್ ಆಗುತ್ತೆ.
ಇಪ್ಪತ್ತೊಂದು. ಫೈನಲ್ ಇಪ್ಪತ್ತೊಂದು ಹಾಕಿ ನೋಡಿ, ಚೆನ್ನಾಗಿದೆ.
ಆ ಜನ ಹೋಯ್ತಣ್ಣ ಮಿಷನ್ ಆಗಿ.
ಅದು ಗಿಡ್ಡ ಇದು ಇಪ್ಪತ್ತೊಂದು ಸಾವಿರ ರೂಪಾಯಿ ಅದ ನೋಡಿ. ಈ ಮರಿ ಚೆನ್ನಾಗಿದೆ ನೋಡಿ, ಈ ಮರಿ
ಇದೇ
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಇದು ಒಂದು ಚೆನ್ನಾಗೈತಿ. ಆಮೇಲೆ ಇದು ಒಂದು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ.
ಯಾವ್ದು ಬೇಕದೆ? ಇದಾ?
ಮಿಸ್ಟರ್ ಕಾಂತರಾಜ್, ಏನು ಹಿಡಿದ ಕಂದಣ್ಣ ನೀವು?
ಸೌಕರ್ಯ ಎಲ್ಲ ಮೂವತ್ತೆರಡು ಮೂವತ್ನಾಲ್ಕು ಹೇಳಿವ್ರಿ.
ಮೂವತ್ತೆರಡು ಮೂವತ್ತ್ನಾಲ್ಕು. ಹ್ಞೂ, ಇಲ್ಲಿ ನೋಡ್ಬೇಕ, ಭಾರಿ ಒಂದು ಫೋಟೋ. ಕೈಗ್ರೆ ಬಿಚ್ಚಿ ಬಿಚ್ಚಿ ಯಾರದು? ಹೌದಣ್ಣ? ಹಾಂ
ಇವರು ನಮ್ಮ ಅಮೀನರ ಮಾವಾರ್ದು.
ಹಾಂ, ಅದೇ, ಹೌದು ಹೌದು ಹೌದು.
ಹಾ, ಮೊನ್ನೆ ವಿಡಿಯೋ ಮಾಡಿದ್ರಲ್ಲ ಚೆನ್ನಾಗಡೆ ಎಷ್ಟು ಖರ್ಚು ಮಾಡ್ಯಾರಂತ್ರಿ.
ಅಮೀನ ಮಾರ್ದು ವಿಡಿಯೋ ಮಾಡಿದ್ದೆ. ಅದು ಖರ್ಚು ಎಷ್ಟು ಮಾಡ್ರ ಗೊತ್ತಿಲ್ಲ, ಒಟ್ಟು ಆ ವಿಡಿಯೋ ಹಾಕಿದ್ದಕ್ಕೆ ನಾಲ್ಕು ಲಕ್ಷ ಇನ್ಸ್ಟಾಗ್ರಾಮ್ ನೋಡಾರ, ನಾಲ್ಕು ಲಕ್ಷ ಫೇಸ್ಬುಕ್ ನೋಡಾರ, ಎಂಟು ಲ ಎಂಟು ಲಕ್ಷ ಜನ ನೋಡಾರ.
ಏ ಫಾರಂ ಮಾತ್ರ ಭಾರಿ ಸಾಲಿ ಕಟ್ಟಿಸಿದ ಬಿಡ.
ಹ್ಞೂ,
ಏನಪ್ಪ ದುಡ್ಡು ಐತಿ ಕೋಟಿ ಗಂಟ್ಲೆ.
ದುಡ್ಡಿದ್ರೆ ಏನ್ರಿ?
ನಾವೊಂದ್ ಸರಿ ನಾವೊಂದಂತ ಕಟ್ಸೋಣ ಅಂತ ಇದೀವಿ ಅತಿ ಶೀಘ್ರದಾಗ.
ಹೌದು ಹೌದು ಹೌದು
ನೋಡ್ಕೊಂಬಂದ್ವಿ ಮೊನ್ನೆ ಹೋಗಿದ್ವಿ.
ಹೌದಣ್ಣ. ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಎಲ್ಲೇ ಕರ್ನಳ್ಳಿ ದೊಡ್ಡ ಫಾರಮ್ ಆಗಿದೆ ಅಂತ.
ನಾವು ನೋಡಿದಿರಿ, ನಾವು ನೋಡಿ ಲೈಕ್ ಕೊಟ್ಟಿವಿ.
ಹಾಂ, ಲೈಕ್ ಕೊಟ್ಟಾರ ಅಂತ ನೋಡ್ರಿ. ವಿಡಿಯೋ ಮಾಡಿದ್ದೆ, ಭಾಳ ಜನ ಲೈಕ್ ಮಾಡೋರು, ಭಾಳ ಜನ ಇಷ್ಟಪಡೋರೆ, ಭಾಳ ಜನ. ಅದೇ ಅಂದ್ರಲ್ಲ ಕಾಂತಣ್ಣ, ದುಡ್ಡಿದ್ರೆ ಏನೋ ಮಾಡ್ಬೋದು ಅಂತ. ಹಂಗೆ ದುಡ್ಡು ಇರ್ಬೇಕು, ದುಡ್ಡಿದ್ರೆ ಎಲ್ಲ ಮಾಡ್ಬೋದು. ನನಗೂ ಆಸೆ ಐತೆ ಒಂದು ಮಾಡೋಣ ಅಂತ ಫಾರಮ್ ಅಂತ, ನೋಡೋಣ. ನಮ್ಮದು ಟೈಮ್ ಬರ್ತೈತೆ, ಯಾವಾಗ ಬರ್ತೈತೆ ಮಾಡೋಣ. ಅಂಥವು ಮಾರ್ಕೆಟ್ ಬಂದಿಲ್ಲ ಮರಿ. ಈಗ ಭಾಳ ಜನ ಯೋಚನೆ ಮಾಡ್ಬೋದು ನೀವು, ಅಂಥ ಮರಿ ಬಂದಿಲ್ಲ ಅಂತ ಹೇಳ್ತೀನಲ್ಲ ಅಂತ. ಅವು ಕೊಯ್ಯಲಕ್ಕಕ್ಕೆ ಮರಿ ಯಾವಾಗೂ ರೆಗ್ಯುಲರ್ ಇರ್ತಾವೆ. ಇಲ್ಲಿ ನೋಡ್ರಿ, ಇಂಥವು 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 ನೀಟ್ ಮರಿ ಇರ್ತಲ್ಲ, ಅವು ಇಲ್ಲ. ಈಗ ನೋಡ್ರಿ, ಮೆಂಟಲ್ ಜನಿನೇ ಒಳ್ಳೊಳ್ಳೆ ಮರಿ ಹಿಡ್ಕೊಂಬರಾನ, ಈಗ ಮಾರ್ಕೆಟ್ ಇಲ್ಲ ಅಂತ ಹೇಳಿ ಕೊಯ್ಯಲಕ್ಕಕ್ಕೆ ಹಿಡ್ಕೊಂಬಂದಾನ. ಎಷ್ಟಿದೆ?
ಹೇಳೋದು ಹದಿನಾರುವರೆ, ಫೈನಲ್ ಹದಿಮೂರುವರೆ.
ಹದಿಮೂರುವರೆ ಫೈನಲ್. ಈಗ ನೋಡ್ರಿ, ಮೆ ಜಾನಿನೇ ಒಳ್ಳೊಳ್ಳೆ ಮರಿ ಹಿಡ್ಕೊಂಬಂದಿದ್ದ, ಈಗ ಇಲ್ಲ. ಅದೇ ಎಷ್ಟೇ ಡಿಫ್ರೆನ್ಸ್. ಎಷ್ಟಣ್ಣ ಓದ್ತಾ ಇದೆ?
ಹನ್ನೆರಡುವರೆ.
ಹನ್ನೆರಡುವರೆ. ಓಕೆ, ನಮಸ್ತೆ. ಏನು ರೇಟ್ ಹೇಳೋದಿರಿ? ಸಾಡೆ ಪಂದ್ರ. ತೇರಾದ್ರ ದೋಸೆ ಕೇಳದಾರ. ಹದಿನೈದುವರೆ ಹೇಳತ್ತಾರ, ಹದಿಮೂರು ಸಾವಿರ ಇನ್ನೂರಿಂದ ಕೇಳತ್ತಾರ ನೋಡ ಹೇಳತ್ತಾರ. ಎಷ್ಟು ರೀ ಅಣ್ಣ ರೀ ಅದು?
ಇದು ಹನ್ನೆರಡುವರೆ ರೀ.
ಹನ್ನೆರಡುವರೆ. ಯಾವ ರೀ ನಿಮ್ಮದು?
ನಮ್ದು ಹಲವಾಗ್ಲು.
ಅಲ್ಲುವಾಗ್ಲಿ. ಏನು ಹೆಸರು ನಿಮ್ಮದು?
ಮೈಲಪ್.
ಮೈಲಪ್ಪ. ಕಾಂಜ್ರೇವಿಯಾ
ಹಾಂ, ಆರಾಮದ.
ಅಲ್ರಿ, ತಪ್ಪು ಸರಿ ಏನೈತೆ ಅದಕ್ಕೆ ಒಂದು ಧ್ವನಿ ಹತ್ತದೇನು ಒಳ್ಳೇದೇ ಅದು. ಏನಂತೀರಿ ಕಾಂಚ್ರೇವಿ? ಹೌದಿಲ್ರಿ? ಏನಾರ ಒಂದು ತಪ್ಪು ಆದಿತ್ತಂದ್ರೆ ಒಂದು ಧ್ವನಿ ಹತ್ತೋದು ಒಳ್ಳೇದೇ. ಹಲೋ ಮಿಸ್ಟರ್ ಹನುಮಂತಪ್ಪ, ನಮಸ್ತೆ. ಹ್ಞೂ, ಎಷ್ಟು ಜೋಡಿ ಇದೆ ಅಣ್ಣ?
ಜೋಡಿ ಎಷ್ಟಪ್ಪ?
ಎಷ್ಟು ಜೋಡಿ?
ನಲವತ್ತೈದು.
ನಲವತ್ತೈದು ರೀ. ಹನುಮಂತಣ್ಣ ತಗೊಂಡ್ರವು ನಿಮಗೆ ಅಂತವು ನಡೆಯಲ್ಲ.
ಅವ್ರು ಏನಂತಾರ ನಿನ್ ಮೇಲೆ ಹೇಳ್ತಾರ, ನೀನ್ ಅವ್ರ ಮೇಲೆ ಹೇಳ್ಬೇಡ.
ಬರ್ರಿ, ದೊಡ್ಡ ದೊಡ್ಡ ತೋರಿಸ್ತೀನಿ.
ಮಂಜು ಏನು ರೇಟ್ ಇದಾವ?
ಅಣ್ಣ ಹತ್ತುವರೆ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡುವರೆ,
ಹತ್ತುವರೆ, ಹತ್ತುವರಿಂದ ಹನ್ನೆರಡುವರೆ.
ಹನ್ನೊಂದರಿಂದ ಸ್ಟಾರ್ಟ್
ಹತ್ತುವರೆಯಿಂದ ಈಗ ಆಗಲೇ ಹನ್ನೊಂದು ಸ್ಟಾರ್ಟ್ ಅಂತ.
ಅಣ್ಣ.
ಹತ್ತುವರೆಯಿಂದ ಆಗಲೇ ಹನ್ನೊಂದು ಸಾವಿರ, ಹತ್ತುವರಿಂದ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ.
ಹತ್ತುವರೆಯಿಂದ ಹನ್ನೊಂದು ಸಾವಿರ
ಇವತ್ತು ಮಂಜು ಏನಾರ ಕೊಟ್ಟಿರಿ ಇವತ್ತು?
ಅಣ್ಣ. ಒಂದು ನಾಲ್ಕು ಕೊಟ್ಟವಣ.
ಬೋಣಿ ಆಗಿತ್ತು ಒಟ್ಟು. ಏನು ರೇಟ್ ಇದಾವಣ್ಣ ಇವು? ಹ್ಞೂ
ಹದಿನೈದುವರೆ, ಹದಿನಾಲ್ಕು, ಹದಿನಾಲ್ಕುವರೆ ಹಿಂಗೆ.
ಹದಿನಾಲ್ಕಿಂದ ಹದಿನೈದು ಸಾವಿರ ರೂಪಾಯಿ. ಮಿಸ್ಟರ್ ಭೀಮಪ್ಪ ಪೈಲ್ವಾನ್.
ಹನ್ನೆರಡು ಸಾವಿರಕ್ಕೆ ಮರಿ ಕೇಳ್ತಾರಣ್ಣ.
ಇಲ್ಲಿ ಮಹೇಶ್ ಅಣ್ಣ ಕಡೆ ನೋಡಂತ.
ನಾ ಇನ್ನೊಬ್ಬರದ್ದು ಅಣ್ಣ ಹೇಳಕ್ ಹೋಲ್ಲ.
ಏನು ರೇಟ್ ಇದಾವ್ರಿ ಇವು? ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ.
ಇದು ಒಂದ್ ಹೇಳಪ್ಪ, ಇದು ಒಂದ್.
ಎಂಟೂವರೆ ಒಂಬತ್ತು ಸಾವಿರ. ಹಾಂ, ಏಳುವರಿಂದ ಎಂಟು ಸಾವಿರ ರೂಪಾಯಿ.
ಏ ಸಕರ ಬಾಲಿ ನಮ್ದು ಹೆಂಗ್ ಹೇಳಿ ನೂರ
ಹೆಂಗೆ ಈಗ ಆಡ್ ಭಾಳ ಒಂದು ಇಲ್ಲಿ ನೋಡಿ, ಕಟಗರೆಲ್ಲ ಜಾಸ್ತಿ ಓತಾನೆ ಹಾಕ್ತಾರೆ, ಓತಾ ಮೇಕೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತದ ಕಮೆಂಟ್ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ನೋಡ್ತೀನಿ ಅಂದ್ರೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friend.